ಇದೊಂದು ಪೂರ್ಣ ಭುಜಂಗಾಸನ. ಶರೀರ ಯಾರ್ದು ಫ್ಲೆಕ್ಸಿಬಲ್ ಇರ್ತದೋ ಅವ್ರಿಗೆ ಬರ್ತದೆ ಇದು. ಎಲ್ಲರಿಗೂ ಬರಲ್ಲ. ವಾಪಸ್ ಬನ್ನಿ. ಇವ್ರದ್ದು ತಗೋ. ಬದ್ಧ ಪದ್ಮಾಸನ. ವಾಪಸ್ ವಾಪಸ್. ನೀವು ಸ್ವಲ್ಪ ಹಿಂದಕ್ಕೆ ಸರ್, ಆ ಕಡೆ ಸೈಡ್ ಸರ್. ಈಗ ನೆಕ್ಸ್ಟ್ ಆಸನ.
ಫೋಟೋ ತೆಗಿ, ಫೋಟೋ. ಇರು, ಇರು, ಬಿಡು, ಬಿಡು.
ತೆಗಿ, ಬಾಯಿಂದ ಸಾವಕಾಶ ತೆಗಿ. ಸಾವಕಾಶ. ಬೇಡ, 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 ಬೇಡ. ಏ, ಸಮಾಧಾನ ತೆಗಿ. ಏ, ಅವ್ರಿಗೆ, ಏ, ಬಿಡಿ, ಅವ್ರಿಗೆ ಬಿಡು. ಸಮಾಧಾನ ತೆಗಿ, ತೆಗಿ, ಕರೆಕ್ಟ್ ತೆಗಿ.
ತಾಸು ನೋಡ್ತೀನಿ ಬಿಡಿ.
ತೆಗಿ, ಸಮಾಧಾನ ತೆಗಿ. ನಡಿ, ಶಾಂತಿ ಪಟ್ಟು ನಡಿ, ನಡಿ, ಶಾಂತಿ ಪಟ್ಟು ಮಾಡಬೇಕು. ನೀವೆಲ್ಲ ಕೊಡಿ, ಕೊಡಿ. ನಡಿ, ನಡಿ. ಏ, ಅವರು ನೀರ. 3, 4, 5, 6, 7, 8, 9, 10. 4, 5, opposite side, ಕೈ ಸೈಡ್ ಇಟ್ಕೊಳ್ಳಿ. 6, anti clockwise, 7, 8, 9, 10. Relax. ಮಾಡ್ತಾ ಹೋಗಿ ಎಲ್ಲರೂ.
7, ಅವ್ರಿಗೆ ಕರಿತೀನಿ, ಯಾರು ಸರಿ ಮಾಡಲ್ಲ. 8, 9, 10, 1. ಓಂ ರವಯೇ ನಮಃ. ಓಂ ಸೂರ್ಯಾಯ ನಮಃ. ಓಂ ಭಾನವೇ ನಮಃ. ಓಂ ಖಗಾಯ ನಮಃ. ಓಂ ಪೂಷ್ಣೇ ನಮಃ. ಓಂ ಹಿರಣ್ಯಗರ್ಭಾಯ ನಮಃ. ಓಂ ಮರೀಚೇ ನಮಃ. ಓಂ ಆದಿತ್ಯಾಯ ನಮಃ. ಓಂ ಸವಿತ್ರೇ ನಮಃ. ಓಂ ಅರ್ಕಾಯ ನಮಃ. ಓಂ ಭಾಸ್ಕರಾಯ ನಮಃ. ಸೂರ್ಯ ಭಗವಂತನನ್ನ ಮನಸ್ಸಿನಲ್ಲಿ ಸ್ಮರಣೆ ಮಾಡ್ಕೊಳ್ಳಿ. ನಮಗೆಲ್ಲರಿಗೂ ಉತ್ತಮ ಆರೋಗ್ಯ, ಆಯುಷ್ಯ, ಜ್ಞಾನವನ್ನು ಅನುಗ್ರಹಿಸಲಿ ಅಂತ ಪ್ರಾರ್ಥನೆ ಮಾಡಿ. ಬಲಗಡೆಯಿಂದ 3 ಸಲ ಪ್ರದಕ್ಷಿಣೆ ಮಾಡಿ, ನಿಮ್ಮ ಬಲಗಡೆಯಿಂದ. ಈಗ ಎಲ್ಲರೂ ಉತ್ತಾನಾಸನ ಯಾವ್ದಪ್ಪ? ಹಸ್ತ ಉತ್ತಾನಾಸನ ಇಲ್ಲ ನೋಡಿ, ಹೆಂಗ್ ಮಾಡಿ. ಪಾದ ಹಸ್ತಾಸನ ಮಾಡಿ, ಎಲ್ಲರೂ ಮಾಡಿ. ಅಶ್ವ ಸಂಚಾಲನ, ಪರ್ವತಾಸನ, ಸಾಷ್ಟಾಂಗ, ಭುಜಂಗಾಸನ. 10. ಈಗ ಬಲ ಭುಜಕ್ಕೆ ಬಲಗಡೆ ಕಿವಿ ಮುಟ್ಸ್ರಿ. 1, ಬಲಗಡೆ ಸೈಡ್. 2, ಎಡಗಡೆ. 3, 4, 5, 6, 7, 8, 9, 10. ಮಲ್ಕೊಳ್ಳಿ ನೋಡ್ರಿ. 1, ಬಲಗಡೆ. 2, 3, 4, 5, ಸೀದಾ ಕೊಡು. 6, 7, 8, 9, 10. ಬಲಗಡೆ ಬರಂಗಿಲ್ಲ, ಮೌನ ಅಂದ್ರೆ.
ನೀಡು ಶಿವ, ನೀಡದಿರು ಶಿವ, ಬಾಗುವುದು ಎನ್ನ ಕಾಯ.
ಎನ್ನ ಕಾಯ. ನೀಡು ಶಿವ, ನೀಡದಿರು ಶಿವ.
ಏಯ್, ಯಾಕೆ?
ಬಾಗುವುದು ಎನ್ನ ಕಾಯ.
ಸೈಲೆಂಟ್.
ಬಾಗುವುದು ಎನ್ನ ಕಾಯ. ನಾನೇಕೆ ಅಂಜಲಿ, ನೀ ನನ್ನ ಅಂಬಲಿ, ನೀಡು ಶಿವ, ನೀಡದಿರು ಶಿವ.
ಇದು ವೆಸ್ಟರ್ನ್ ಇಂಡಿಯನ್.